ಮಹಿಳಾ ಹೋರಾಟಗಾರ್ತಿ ಮಹಾಲಕ್ಷ್ಮಿ ಅವರಿಗೆ ರಂಗದಿಬ್ಬಣ ಪ್ರಶಸ್ತಿ ಪ್ರದಾನ. ವಂದೇ ಮಾತರಂ ಲಲಿತಾ ಕಲಾ ಅಕಾಡೆಮಿ ಸೇವಾ ಕಾರ್ಯಗಳನ್ನು ಶ್ಲಾಘಿಸಿದ ಲೋಕಾಯುಕ್ತ ಸಂತೋಷ್ ಹೆಗಡೆ. ಸ್ವಾರ್ಥವೇ ತುಂಬಿರುವ ಇಂದಿನ ಸಮಾಜದಲ್ಲಿ ಸಮಾಜಮುಖಿಯಾಗಿ ಆಲೋಚಿಸಿ ಬಡವರು ಹಾಗೂ ತುಳಿತಕ್ಕೊಳಗಾದ ಜನರಿಗೆ ಸಹಾಯ ಮಾಡುವ ಗುಣಗಳನ್ನು ಹೊಂದಿರುವ ಹೃದಯವಂತ ಜನರು ಅಗತ್ಯವಾಗಿ ಬೇಕಾಗಿದ್ದಾರೆ ಎಂದು ವಂದೇ ಮಾತರಂ ಲಲಿತಾ ಕಲಾ ಅಕಾಡೆಮಿ ಗೌರವಾಧ್ಯಕ್ಷ ಡಾಕ್ಟರ್ ಕೆಂಚನೂರು ಶಂಕರ್ ಹೇಳಿದರು. ಅವರು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದ ನಯನ ಸಭಾಂಗಣದಲ್ಲಿ ವಂದೇ ಮಾತರಂ ಲಲಿತಾ ಕಲಾ ಅಕಾಡೆಮಿ ವತಿಯಿಂದ ಆಯೋಜಿಸಿದ್ದ ರಂಗದಿಬ್ಬಣ ಎರಡ್ ಸಾವಿರದ ಇಪ್ಪತ್ತೈದು ಅಂಗವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಸಾಧಕರನ್ನು ಸನ್ಮಾನಿಸಿ ಗೌರವಿಸಿ ಮಾತನಾಡಿದರು. ಸಾಧನೆ ಎನ್ನುವುದು ನಾವು ಮಾಡುವ ಪರಿಶ್ರಮ ಹಾಗೂ ನಿರಂತರವಾದ ಕಾಯಕದ ಮೂಲಕ ನಮಗೆ ದೊರೆಯುತ್ತದೆ ಎನ್ನುವುದು ವಾಸ್ತವ ಸತ್ಯವಾಗಿದೆ. ಇಂತಹ ಅಪೂರ್ವ ಸಾಧಕರನ್ನು ಗುರುತಿಸಿ ನಮ್ಮ ಸಂಸ್ಥೆಯು ಸನ್ಮಾನಿಸಿ ಗೌರವಿಸಿ ಬೆನ್ನು ತಟ್ಟಿ ಪ್ರೋತ್ಸಾಹಿಸುವ ಕೆಲಸ ಮಾಡುತ್ತಿದೆ ಎಂದು ಡಾಕ್ಟರ್ ಕೆಂಚನೂರು ಶಂಕರ್ ಅಭಿಮಾನದಿಂದ ಹೇಳಿದರು. ಇದೇ ಸಂದರ್ಭದಲ್ಲಿ ಮಹಿಳಾ ಹೋರಾಟಗಾರ್ತಿ ಮಹಾಲಕ್ಷ್ಮಿ, ಮಾತಾ ಅನ್ನಪೂರ್ಣ ಸಿಂಗ್ ದೇವಿ, ಉಪನ್ಯಾಸಕರಾದ ಡಾಕ್ಟರ್ ಅನು ಅಮ್ಮ, ಯಕ್ಷಗಾನ ಅಕಾಡೆಮಿ ಅಧ್ಯಕ್ಷ ತಲ್ಲೂರು ಶಿವರಾಮ ಶೆಟ್ಟಿ, ಡಾಕ್ಟರ್ ಮಂಜುಳಾ ಮಹದೇವ್, ಡಾಕ್ಟರ್ ಅಶೋಕ ಶೆಟ್ಟಿ, ಡಾಕ್ಟರ್ ಶ್ರೀನಿವಾಸ ಬಾಬು, ಡಾಕ್ಟರ್ ಅಂಬರೀಶ್, ಬಸವರಾಜ್ ರತ್ನಗಿರಿ ಅವರಿಗೆ ವಿಶ್ರಾಂತ ಲೋಕಾಯುಕ್ತ ಸಂತೋಷ್ ಹೆಗ್ಡೆ ಅವರು ರಂಗದಿಬ್ಬಣ ಸಮಾಜಮುಖಿ ಪ್ರಶಸ್ತಿ ನೀಡಿ ಗೌರವಿಸಿ ವಂದೇ ಮಾತರಂ ಲಲಿತಾ ಕಲಾ ಅಕಾಡೆಮಿಯ ಸಮಾಜಮುಖಿ ಚಟುವಟಿಕೆಗಳು ಹಾಗೂ ಸೇವಾ ಕಾರ್ಯಗಳನ್ನು ಶ್ಲಾಘಿಸಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಎಷ್ಟು ಮಹಾ ನೋಡಿ ಸಭೆ ಹೇಗಿದೆ ಅಂದರೆ, ನಮಗೆ ದೊಡ್ಡ ಮಿನಿಸ್ಟ್ರು, ಎಮ್ ಎಲ್ ಎ, ಮಂತ್ರಿ ಯಾವನು ಬೇಡ, ಸಿನಿಮಾ ಗಿನ್ಮಾ ಯಾರು, ಕ್ರಿಕೆಟ್ ಯಾರು ಬೇಡ ರೀ. ಆ ಮಹಾಲಕ್ಷ್ಮಿ ದೇವಿ ನೋಡಿ ಮಹಾಲಕ್ಷ್ಮಿ ಇದ್ದಾಗಿದ್ದಾರೆ. ನಿಮ್ಗೆ ಅವ್ರು ಯಾ ಅವ್ರು ಯಾರು ಅಂತ ಹೇಳಿದ್ರೆ ನನಗೆ ಇದಾಗುತ್ತೆ. ಈ ಮೊನ್ನೆ ಕರೋನಾ ಕರೋನಾ ಬಂತಲ್ಲ, ಆ ಕರೋನಾ ಸಮಯದಲ್ಲಿ ಎಂಟು ಲಕ್ಷ ಕಳ್ಕೊಂಡಿದ್ದಾರೆ. ಯಾವುದಕ್ಕೆ ಎಂಟು ಲಕ್ಷ ಅಲ್ಲ ಅಮ್ಮ, ಎಷ್ಟು ತಾಯಿ ಎಷ್ಟು ತಾಯಿ ಎಂಟು ಕೋಟಿ ಎಂಟು ಕೋಟಿ ಕಳ್ಕೊಂಡಿದ್ದಾರೆ. ಇವತ್ತು ಎಷ್ಟು ಗಂಭೀರವಾಗಿದ್ದಾರೆ. ವಿದ್ಯಾವಂತರು, ಬುದ್ಧಿವಂತರು, ಗುಣವಂತರು, ಘನವಂತರು, ಶೀಲವಂತರು, ಹಣವಂತರು. ಅಲ್ಲದೆ ಆಕೆ ಏನದು ವರ್ಣನೆ ಮಾಡಕ ಏನು ಆ ಹೆಸರು ಲಕ್ಷ್ಮಿ ಅಂತ ಇದೆ, ಮಹಾಲಕ್ಷ್ಮಿ ಅಂತ. ಇನ್ನೇನೋ ಒಂಬತ್ತನೇ ಹತ್ತನೇ ಲಕ್ಷ್ಮಿ ಇದ್ದರೆ, ಹತ್ತನೇ ಹತ್ತನೇ ಲಕ್ಷ್ಮಿ ಇದ್ದಿದ್ರೆ ಅಷ್ಟಲಕ್ಷ್ಮಿ, ಆದಿಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿಜಯಲಕ್ಷ್ಮಿ, ಐಶ್ವರ್ಯಲಕ್ಷ್ಮಿ, ಎಲ್ಲ ಲಕ್ಷ್ಮಿ. ನಮ್ಮಮ್ಮ ನಮ್ಮಮ್ಮ ನೀ ನಮ್ಮಮ್ಮ ಲಕ್ಷ್ಮಿ ಅಂತ ಒಂದು ಟೈಟ್ಲ್ ಕೊಡ್ಬೋದಾಗಿತ್ತು ಯಮನಿಗೆ ಅಂತ ಹೇಳ್ತಾ. ಹಾಗೆ ಎಷ್ಟು ಖುಷಿಯಾಗುತ್ತೆ, ಎಷ್ಟು ಪಾಪ ಅವರನ್ನ ವರ್ಣನೆ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಅವ್ರು ದೊಡ್ಡ ವಾಣಿಜ್ಯೋದ್ಯಮಿ ಕೂಡ ಹೌದು. ಈ ಹಿಂದೆ ಹೆಸರು ಹೇಳ್ಬೋದಾ ಅಮ್ಮ ಅವರೇ, ಒಬ್ಬ ದೊಡ್ಡ ಮಂತ್ರಿ ಇದ್ರು, ಅವ್ರ ಸರ್ನೇ ಮಾಡ್ತಾ ಹೇಳ್ತೀನಿ, ಕತ್ತಿಯವರಂತ. ಕತ್ತಿಯವರ ಹತ್ತಿರ ಅವ್ರ ಕಸಿನ್ ಸೊಸೆ, ಕಸಿನ್ ಅವ್ರ ಸೊಸೆನ ತಂಗಿನೇ ಆಗುತ್ತೆ, ಭಾಳ ಹತ್ತಿರದವರು ಉಮೇಶ್ ಕತ್ತಿಯವರ ಆ ಹತ್ತಿರದ ಭಾಳ. ಅವರಿಗೆ ಆ ಗರ್ವ ಇಲ್ಲ. ಅದು ಹೇಗೆ ಗಾದಿ ಇದೆಯಲ್ಲ, ತುಂಬದು ಕೂಡ ತುಳ್ಕೋದಿಲ್ಲ ಅಂತ ಅವ್ರು ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ. ಹಾಗೆ ಮಹಾಲಕ್ಷ್ಮಿ ಅಮ್ಮರೇ, ಅಕ್ಕ ಕರೆಯೋದಕ್ಕೆ ಖುಷಿ, ಬಾಯಿ ತುಂಬ ಬರ್ತದ ಹೆಸರು. ಮಹಾಲಕ್ಷ್ಮಿ ಅಮ್ಮರೇ, ನೀವು ಇನ್ನೂ ನೂರು ವರ್ಷ ಬದುಕಿ, ನಿಮಗೆ ಶುಭ ಆಗಲಿ, ಲಾಭ ಇರಲಿ, ಜಯ ಇರಲಿ, ಐಶ್ವರ್ಯ ಇರಲಿ, ಆರೋಗ್ಯ ಇರಲಿ, ದೀರ್ಘ ಸುಮಂಗಲಿ ಭವ, ಆಯುಷ್ಮಾನ್ ಭವ ಅಂತ ಹೇಳ್ತಾ ನಿಮಗೆ ಸ್ವಾಗತ ಸುಸ್ವಾಗತ.